ಸರಸಿ ಜಾಂಬಕಿಯರೇ ಕೇಳಿ, ಶಾಹಿ ಪರಂಪರೆಯೊಳು ರಾಜ್ಯವಾಡಿಗೆ,
ಶಶಿ ಪರಂಪರೆಯಲ್ಲಿ ರಾಜ್ಯವನ್ನಾಳಿ
ಶಶಿ ಪರಂಪರೆಯೊಳು ರಾಜ್ಯವಾಡಿಗೆ,
ಹೌದೇ?
ದೊರೆಗಳೇರಿದ ಸಿಂಹ ವಿಸ್ತರದೊಳಗೆ,
ತಮ್ಮ ವಿಚಿತ್ರ ವೀರ್ಯಕ
ದೊರೆಗಳೇರಿದ ಸಿಂಹ ವಿಸ್ತರದೊಳಗೆ, ಕಿರಿಯ ವಿಚಿತ್ರ ವೀರ್ಯ ಕರ್ಜಿರಿಯಾಡುವ ಸರಸಿ ಜಂಬಕಿಯರಿಗೇಳಿ, ಶಾಹಿ ಪರಂಪರೆಯೊಳು ರಾಜ್ಯವಾಣಿ ಕೇಳಿ.
ಅಂಬೆ ಅಂಬಿಕೆ ಅಂಬಾಲಿಕೆ ಕಾಶಿ ದೇಶದ ಕುವರಿಯರು ರಥ ಏರಿಸಿಕೊಂಡು ಬಂದು ತಿಂಗಳೊಂದು ಕಳೆಯಿತಮ್ಮ.
ಹೌದು ಸ್ವಾಮಿಯೇ, ನಾನೇ ಹಿರಿಯವಳು. ಹ್ಮ್.
ಹೇಗೆ ಇಲ್ಲಿ ಹೊಂದಾಣಿಕೆ ಆಯ್ತಾ?
ಅಯ್ಯೋ, ಉಪಚಾರ ಇಲ್ಲಿ ಯಾವ ರೀತಿಯಲ್ಲಿ ಕೊರತೆ ಆದುದಿಲ್ಲ. ಏನು ಬೇಕು ಕೇಳಿ ಕೇಳಿ ವ್ಯವಸ್ಥೆಯನ್ನು ಮಾಡುತ್ತಾ ಇದ್ರು.
ಮೊದಲಿಂದಲೂ ಹಾಗೆ.
ಹ್ಮ್.
ನಮ್ಮ ಮನೆತನಕ್ಕೆ ಯಾರೇ ಬರಲಿ ಅವರಿಗೆ ಹೋಗಬೇಕು ಅಂತ ಮನಸ್ಸಾಗ್ಲಿಕ್ಕಿಲ್ಲ.
ಆ ಹ್ಮ್ ಹ್ಮ್.
ನಮ್ಮ ಮನೆತನದವರು ಯಾರೇ ಹೊರಗೆ ಹೋಗಲಿ, ಅಯ್ಯೋ ನಮ್ಮ ಮನೆಗೆ ಯಾವಾಗ ಹೋಗುವುದು, ಈ ಒಂದು ಪ್ರೇಮ ವಾತ್ಸಲ್ಯ ಅನಂತ ಕಾಲದಿಂದ ಸಾಗಿ ಬಂದದ್ದು.
ಆ ಹ್ಮ್. ಆ ರಾಜಮಾತೆ ಸತ್ಯವತಿ ದೇವಿಯವರ ಅಂತಃಪುರದಲ್ಲಿದ್ದೆವು.
ಹ್ಮ್
ನಮ್ಮನ್ನು ತಾಯಿಯಂತೆ ಆ ಮಾತೆ ನೋಡಿಕೊಂಡರು. ನಾವು ಅಪರಿಚಿತರೆನ್ನುವಂತ ಭಾವನೆಯೇ ನಮ್ಮಲ್ಲಿ ಹುಟ್ಟಿದ್ದಿಲ್ಲ.
ಮಾತೃವಾತ್ಸಲ್ಯವನ್ನು ಕೊಡುವಲ್ಲಿ ನಮ್ಮ ಚಿಕ್ಕ ತಾಯಿಯವರಾಗಿರುವಂತಹ ಸತ್ಯವತಿ ದೇವಿ ಬಹಳಷ್ಟು ಔನ್ನತ್ಯವಾದಂತಹ ಮಟ್ಟವನ್ನು ಮುಟ್ಟಿದವರು.
ಆ ಆ ರಾಜಮಾತೆ ಹೌದು, ಮಾತೆಯಲ್ಲಿ ರಾಜತ್ವ ಇದ್ದದ್ದು ಹೌದು.
ನಿಮಗೇನು ಕೊರತೆಯಾಗಲಿಲ್ಲ.
ಆ ಹಾ ಹ್ಮ್.
ಹಾಗೆ ಅಂತ ನಿಮ್ಮನ್ನು ಮುಖ್ಯವಾದಂತಹ ವಿಚಾರಕ್ಕಾಗಿಯೇ ಇಲ್ಲಿ ಕರೆಸಿ ನಿಲ್ಲಿಸಿದ್ದೇನೆ.
ಅಪ್ಪಣೆಯಾಗಲಿ.
ಅಮೃತಾಂಶ ವಂಶ ವ್ಯೋಮಾಮೃತ ಕಿರಣರು ಸಮಸ್ತ ಓಷಾದಿಗಳಿಗೂ ತಂಪಿನ ಹನಿಯನ್ನು ಸಿಂಚನಪಡಿಸಿ ಓಷಧೀಶ್ವರನೆಂದೇ ಜಗಳತೆಯನ್ನು ಪಡೆದಂತಹ ಶಾಂತಮೂರ್ತಿಯಾದ ಚಂದ್ರಮನ ಪವಿತ್ರವಾದಂತಹ ವಂಶ ಸಂಜಾತರು ಈ ವಂಶೀಯರು.
ಆ ಆ ಆ ಹ್ಮ್.
ಅನೇಕ ದೊರೆಗಳನ್ನು ಏರಿ ಬಾಳಿ ಬದುಕಿ ಕೀರ್ತಿಶೇಷರಾದ ಹಿರಿಮೆಯನ್ನು ಗರಿಮೆಯನ್ನು ಉಳಿಸಿ ಹೋಗಿರುವ ಈ ಸಿಂಹಾಸನ ಈಗ ನನ್ನ ತಮ್ಮನಾಗಿರುವಂತಹ ವಿಚಿತ್ರ ವೀರ್ಯಕ ಏರಿ ರಂಜಿಸುತ್ತಾ ಇದ್ದಾನೆ.
ಆ ಆ ಓ ಹೌದು. ಹ್ಮ್. ಆ ನಾವು ತಿಳಿದ ಸತ್ಯ.
ರೂಪಜಿತ ಕಾಮನಾಗಿ, ಭೀಮ ಪರಾಕ್ರಮಿಯಾಗಿ, ಸಂಗ್ರಾಮ ಸಿಂಹನಾಗಿ ಮೆರೆಯುತ್ತಿರುವಂತಹ ಒಬ್ಬಾತನಿಗೆ ವಿವಾಹ ಸಂಸ್ಕಾರಗಳನ್ನು ಮಾಡಿಸಬೇಕು ಅಂತ ನಾವು ಬಹಳ ದಿನಗಳಿಂದ ಕನಸು ಕಾಣುತ್ತಾ ಇದ್ದೇವೆ.
ಹ್ಮ್. ಆ ಹ್ಮ್. ಸರಿ.
ನೀವು ಸರಸಿಜಾಂಬಕಿಯರು, ದೀರ್ಘವಾದಂತಹ ನೇತ್ರವುಳ್ಳವಳು, ವಿಶಾಲವಾದಂತಹ ದೃಷ್ಟಿಕೋನದಿಂದ ಯೋಚಿಸಿ ಹೇಳುವುದಿದ್ರೆ ಹೆತ್ತ ಮನೆಯನ್ನು ಹೊಕ್ಕ ಮನೆಯನ್ನು ಸಮೃದ್ಧಗೊಳಿಸಬಹುದಾದ ವಿಶೇಷವಾದ ತತ್ವಕ್ಕೆ ತಾವರೆಯೇ ಆದರ್ಶ.
ಆ ಆ ಆ
ಅಂತಹ ಮುಖಕಣ್ಣುಗಳುಳ್ಳಂತಹ ನಿಮ್ಮನ್ನು ಆಯ್ಕೆ ಮಾಡಿ ನಾನಿಲ್ಲಿಗೆ ತಂದಿದ್ದೇನೆ.
ಸರಿ.
ಹೆಚ್ಚು ಸುತ್ತಿ ಬಳಸಿ ಮಾತಾಡುವುದಿಲ್ಲ.
ಆ
ನನ್ನ ತಮ್ಮನಾದಂತಹ ವಿಚಿತ್ರ ವೀರ್ಯನನ್ನು ವರಿಸುವಲ್ಲಿ ಭಾಗ್ಯದಾಯಿನಿಯರಾಗಿ ಚಂದ್ರವಂಶಕ್ಕೆ ಕುಡಿಗಳನ್ನು ಹೆತ್ತು ಕೊಡುವಲ್ಲಿ ನಮ್ಮ ಮನೆತನದ ಸೊಸೆಯರಾಗಿ ಬರಬಹುದೇ?
ಆ
ನೋಡು,
ಅವರಿಬ್ಬರು ಒಪ್ಪಿ ಅತ್ತಿಂದತ್ತ ಹೋಗಿಯೇ ಬಿಟ್ಟರು.
ಒಂದು ಶಬ್ದ ಮಾತಾಡಲಿಲ್ಲ. ನಾನು ಹೇಳುವುದನ್ನು ಕಾಯುತ್ತಿದ್ದರೋ ಎನ್ನುವ ಹಾಗೆ ಕೇವಲ ಕೈ ಮುಗಿದು ಒಳಸಾರಿದರು.
ಹೌದು.
ಮೌನಂ ಸಮ್ಮತಿ ಲಕ್ಷಣ.
ಹಾ.
ಆದರೆ ಹಿರಿಯಳಾದ ನೀನು ಮೊದಲು ಹೇಳಬೇಕಿತ್ತು. ನಿನ್ನ ಹೇಳಿಕೆಯನ್ನೂ ಕಾಯದೆ ನಿನ್ನ ನಂತರ ಹುಟ್ಟಿದವರು ನನಗೇನೋ ಒಂದು ನೆಮ್ಮದಿಯನ್ನು ಕೊಟ್ಟರು.
ಹಾ.
ಅಂಬ, ನನ್ನ ಮಾತು ನಿನಗೆ ಹಿತವಾಗಲಿಲ್ವೇ?
ಓ, ಚೇಚೆ ಹಾಗೇನೂ ಇಲ್ಲ.
ಅಥವಾ ಪ್ರತ್ಯೇಕವಾದಂತಹ ಮಾತುಗಳನ್ನೇನಾದರೂ ಈ ವಿಷಯಿಕವಾಗಿ ನಿನಗೆ ಸ್ವತಂತ್ರವಾಗಿ ಆಡುವುದಕ್ಕಿದೆಯೇ?
ಒಂದು ಕೇಳಿಕೆ ಇದೆ ಆಚಾರ್ಯ.
ಧಾರಾಳ ಹೇಳುವುದು.
ಕೇಳು ಭೀಷ್ಮಾಚಾರ್ಯ ಭಿನ್ನಭವ
ಏನಮ್ಮ?
ಓ ಆಚಾರ್ಯ,
ಭಿನ್ನಭವ. ಆ ಆ ಆ ಕೇಳು ಭೀಷ್ಮಾಚಾರ್ಯ ಭಿನ್ನಭವ. ಸತ್ಕೀರ್ತಿ ಸದ್ಗುಣಶೀಲ ಬೇಳುವೆ ನಿನ್ನ ಮನದೊಲವ. ಸತ್ಕೀರ್ತಿ ಸದ್ಗುಣಶೀಲ ಬೇಳುವೆ ನಿನ್ನ ಮನದೊಲವ. ಕೇಳು ಭೀಷ್ಮಾಚಾರ್ಯ ಭಿನ್ನಭವ. ಸತ್ಕೀರ್ತಿ ಸದ್ಗುಣಶೀಲ ಬೇಳುವೆ ನಿನ್ನ ಮನದೊಲವ. ಬೋಲಲ ಮರ ಜಯ ಮೆರೆದಿಗ ತೋಳಿನೊಳು ಬಿಗಿದಪ್ಪಿ ಕೋಲಲಾಮರಾಜ ಮೆದದಿಗ ತೋಳಿನೊಳು ಬಿಗಿದಪ್ಪಿ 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 ಮನ್ಮಥ ಕೇಳಿಯೊಳು ನೀ ನಿನ್ನ ಮನವನ್ನು ಕಾಲ ಕಾಲಕ್ಕೂ ತೃಪ್ತಿಪಡಿಸದೆ.
ಆಹಾ
ಮನ್ಮಥ ಕೇಳಿಯೊಳು ನೀ ನಿನ್ನ ಮನವನ್ನು ಕಾಲ ಕಾಲಕ್ಕೂ ತೃಪ್ತಿಪಡಿಸದೆ.
ಆಹಾ
ಕೋಲನಾಮರ ಮೆರೆದಿಯ ತೋಳಿನೊಳು ಬಿಗಿ ತಪ್ಪಿ
ಮನ್ಮಥ ಕೇಳಿಯಳು
ಮನ್ಮಥ ಕೇಳಿಯಳು ನೀ ನಿನ್ನ ಮನವನ್ನು ಕಾಲ ಕಾಲಕ್ಕೂ ತೃಪ್ತಿ ಪಡಿಸದೆ. ಕೇಳು ಭೀಮಾಚಾರ್ಯರ ಭಿನ್ನ ಭವ ಸಕೀರ್ತಿ ಸದ್ಗುಣಶೀಲ ಬೀಳು ನಿನ್ನ ಮನದೊಲವ ಕೇಳು.
ಆಚಾರ್ಯರೇ,
ಅಂಬಾ, ಶಶಿಕುಲದ ಅಭ್ಯುದಯಕ್ಕೆ ಸೊಸೆಯಂದಿರಾಗಿ ಬರಬಹುದೇ?
ಮೇಘಚ್ಚ ಆ
ನಿನ್ನ ತಂಗಿಯಂದಿರು ಏನೇನೂ ಅನುಮಾನ ಇಲ್ಲದೆ ಒಪ್ಪಿಕೊಂಡಿದ್ದಾರೆ. ನಿನ್ನ ಮುಖ ನೋಡುವಾಗ ಏನೋ ಹೇಳುವುದಕ್ಕುಂಟು ಅಂತ ಅರ್ಥ ಆಯ್ತು.
ಪ್ರಪಂಚದಲ್ಲಿ ಎಷ್ಟು ಜಾತಿಯ ಮನುಷ್ಯರಿದ್ದಾರೆ ಅಷ್ಟು ಜಾತಿಯ ಮನಸ್ಸುಗಳಿರುತ್ತದೆ.
ಹೌದು, ಆಹ್,
ಒಬ್ಬರ ಅಭಿಪ್ರಾಯವನ್ನೇ ಮತ್ತೊಬ್ಬರು ಅನುಮೋದಿಸಬೇಕೆಂದೇನೂ ಇಲ್ಲ, ಅಥವಾ ಸಹಮತವನ್ನು ವ್ಯಕ್ತಪಡಿಸಬಾರದೆಂದೇನೂ ಇಲ್ಲ.
ಏನಿಲ್ಲ, ಒಂದು ಕಣ್ಣಿನ ಹಾಗೆ ಮತ್ತೊಂದು ಕಣ್ ಕಣ್ಣಿರುವುದಿಲ್ಲ,
ಒಂದು ಬೆರಳಿನ ಹಾಗೆ ಮತ್ತೊಂದು ಬೆರಳಿಲ್ಲ.
ಒಂದು ಬೆರಳ ಗುರುತಿನ ಹಾಗೆ ಇನ್ನೊಂದು ಬೆರಳ ಗುರುತವೇ ಇಲ್ಲ.
ಪಿಂಡೆ ಪಿಂಡೆ ಮತಿರ್ ಭಿನ್ನೆ ಎನ್ನುವ ಹಾಗೆ ಎಷ್ಟು ಜಾತಿ ಮನಸ್ಸುಗಳು ಅಷ್ಟು ಜಾತಿಯ ಯೋಚನೆಗಳು.
ಆಹ್, ಅದರಲ್ಲಿ ಬೇರೆ ಬೇರೆ ಕವಲುಗಳು.
ಹೌದಲ್ಲ?
ಸಾಧಾರಣ ಕೆಲವರೆಲ್ಲ ಹೇಳ್ತಾರೆ ನಮ್ಮ ಮನಸ್ಸೊಂದೇ ಅಂತ, ಆದರೂ ಎಳೆ ಬೇರೆ ಇರ್ತದೆ ಅದರಲ್ಲಿ.
ಹೌದು, ಇರುತ್ತದಲ್ಲ.
ಆ
ಮೇಘಚ್ಛಾದಿತವಾದಂತಹ ಗಗನಮಂಡಲವನ್ನು ಬೀರಿಯುವ ಸಿಡಿಲಿನಂತೆ
ಆ
ನಿಮ್ಮ ಧ್ವನಿ ಇತ್ತು ಕಾಶಿ ದೇಶದ ರಾಜಾಂಗಣದಲ್ಲಿ.
ಹ್ಮ್ ಆ
ನಾವು ತಿಳಿದುಕೊಂಡದ್ದು ಭೀಷ್ಮರು ಅಂತ ಹೇಳಿದ್ರೆ ಹೆದರಿಸುವವರು, ಭೀಷ್ಮರ ಬಳಿಯಲ್ಲಿ ಮತ್ತೊಬ್ಬರಿಗೆ ಮಾತಾಡೋದಕ್ಕೆ ಸಾಧ್ಯವಿಲ್ಲ ಎನ್ನುವ ಹಾಗೆ ಭ್ರಮೆಗೊಳಗಾಗಿದ್ದೆವು.
ಹ್ಮ್ ಹ್ಮ್
ಆದರೆ ಈ ಹಸ್ತಿನಾವತಿಯಲ್ಲಿ ಇಷ್ಟು ಕಾಲ ನಿಮ್ಮನ್ನು ಹತ್ತಿರದ ಕಂಡ ಬಳಿಕ ನಮಗೆ ಅರ್ಥವಾದುದು ಯಾಕಾಗಿ ಚಂದ್ರವಂಶೀಯರು ಸತ್ಕೀರ್ತಿಯುತರು, ಇಂತಹ ಶೀಲ ಚಾರಿತ್ರವನ್ನು ಹೊಂದಿಕೊಂಡ ಕಾರಣಕ್ಕೋಸ್ಕರವಾಗಿ ನಯವಿನಯ ಸಂಪನ್ನರಾಗಿ ರಾಜ್ಯಾಡಳಿತವನ್ನು ಮಾಡಿದ್ದರಿಂದ ನಿಜವಾಗಿಯೂ ಕೀರ್ತಿ ಸಂಪನ್ನತೆಯನ್ನು ಪ್ರಾತಸ್ಮರಣೀಯತೆಯನ್ನು ಹೊಂದಿಕೊಂಡಿದ್ದಾರೆ.
ಕಾಲ, ದೇಶ, ಪರಿಸ್ಥಿತಿ ಇವುಗಳನ್ನು ಹೊಂದಿಕೊಂಡು ನಮ್ಮದಾದಂಥ ಚಲನೆ ಇರ್ತದೆ.
ಹೌದಲ್ಲ?
ದೀರ್ಘವಾಗಿ ಮಾತಾಡಬೇಕೋ ಅದಕ್ಕೂ ನಾವು ತಯಾರಿ, ಅಲ್ಲ ಚುಟುಕಲ್ಲಿ ಮುಗಿಸ್ಬೇಕೋ ಅದಕ್ಕೂ ನಾವು ತಯಾರಿ.
ಆ ಆ ಆ ಹ್ಮ್ ಅಬ್ಬರಿಸುವುದಾ?
ಆ
ಅಬ್ಬರಿಸುವುದು. ನಯವಿನಯವೋ?
ಹ್ಮ್ ಓ ಹ್ಮ್ ಹ್ಮ್
ಅದಕ್ಕೂ ತಾವು ಕ್ಷತ್ರಿಯರಾಗಿ ಸಿದ್ಧರಿದ್ದೀರಿ. ಸ್ವಾಮಿಯೇ, ನಿಮ್ಮಲ್ಲಿ ನನ್ನ ಕೇಳಿಕೆ, ಭೂಲಲಾಮರನ್ನು ಎಲ್ಲರನ್ನೂ ಕೂಡ ಯುದ್ಧ ಮುಖದಲ್ಲಿ ಜಯಿಸುವುದು ವಿಶೇಷವಾದುದಲ್ಲ.
ಅಲ್ಲ.
ಆದರೆ ಒಬ್ಬನ ಆಗಮನವಾಗುತ್ತಿದ್ದಂತೆ ಅವರನ್ನು ಕಂಡಾಗ ಎದ್ದು ನಿಂತು ಪ್ರತಿಯೊಬ್ಬರು ಗೌರವಿಸುತ್ತಾರಂತಾದರೆ ಅವನಲ್ಲಿರುವ ತೇಜಸ್ಸು ಓಜಸ್ಸಿಗೆ ಮಣಿಯುತ್ತಾರೆ ಅಂತ ಅರ್ಥ.
ಹ್ಮ್ ಹ್ಮ್ ಅದಕ್ಕೆ ವರ್ಚಸ್ಸು ಅಂತ ಅರ್ಥ.
ಹೌದಲ್ಲ?
ಸ್ವತಂತ್ರವಾಗಿ ನಮ್ಮ ಪ್ರವೇಶವೇ ಬಾಕಿದ್ದವರನ್ನೆಲ್ಲ ಸೆಳೆದು ಎಳೆದು ನಮ್ಮ ಹತ್ತಿರ ಕಟ್ಟಿಕೊಳ್ಳುವುದು.
ಹ್ಮ್ ಹ್ಮ್ ಹಾಗಾದ್ರೆ ಭೂಲಲಾಮರನ್ನು ಎಲ್ಲರನ್ನು ಗೆದ್ದು ವಿಜೃಂಭಿಸಿದವರು ನೀವು, ನಿಮ್ಮ ವರ್ಚಸ್ಸಿನಿಂದ ನಮ್ಮನ್ನು ವಶಪಡಿಸಿಕೊಂಡವರು.
ಆ ಹ್ಮ್ ಆ ಹ್ಮ್
ಅಂತಹ ನೀವೇ ಹೆಣ್ಣು ಮಕ್ಕಳಾದಂತಹ ನಮ್ಮನ್ನು ವರಿಸಿ ಕಾಲ ಕಾಲದಲ್ಲಿ ಮನ್ಮಥ ಕೇಳಿಯಲ್ಲಿ ಸುಖಪಡಿಸಬೇಕಾದುದನ್ನುಳಿದು ಅನುಜನಾದ ವಿಚಿತ್ರ ವೀರನನ್ನು ಮದುವೆಯಾಗಬೇಕೆನ್ನುವ ಮಾತು ಸ್ವಲ್ಪ ಅಗ್ಗಳಿಕೆ ಅಂತ ನನಗನ್ನಿಸುತ್ತಾ ಇರುವುದು.
ಹ್ಮ್ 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 ಸರಿ, ನಿನ್ನ ಅನಿಸಿಕೆ ತಪ್ಪು ಅಂತ ನಾ ಹೇಳುವುದಿಲ್ಲ.
ಆ ಆ
ಇಲ್ಲಿ ವ್ಯತ್ಯಾಸ ಏನು ಬಲ್ಲೆಯ?
ಏನು ಸ್ವಾಮಿ?
ನಿನ್ನಯ್ಯನಾದಂತಹ ಪ್ರತಾಪಸೇನ ಗೆದ್ದವರಿಗೆ ನನ್ನ ತರಳೆಯರನ್ನು ಕೊಡ್ತೇನೆ ಅಂತ ತೀರ್ಮಾನಿಸಿದ.
ಹ್ಮ್
ಆ ತೀರ್ಮಾನದ ಒಳಗೆ ನಮಗೆ ಆಹ್ವಾನ ಇಲ್ಲ.
ಆ ಓಹ್
ಯಾಕಂದ್ರೆ ಹಸ್ತಿನಾವತಿಗೆ ನಿನ್ನಯ್ಯ ಹೇಳಿಕೆ ಕೊಡಲೇ ಇಲ್ಲ.
ಆ
ಹಾಗಾಗಿ ಗೆಲ್ಲುವ ಸ್ಪರ್ಧೆಯಲ್ಲಿ ಭಾಗವಹಿಸುವ ಹಕ್ಕು ನಮಗಿಲ್ಲ.
ಹ್ಮ್ ಹ್ಮ್
ಹಾಗಾದರೆ ನಾನು ಯಾಕೆ ಬಂದೆ?
ಯಾಕಾಗಿ?
ಪಣವನ್ನು ಮುರಿಯುವುದಕ್ಕಾಗಿಯೇ ಬಂದೆ.
ಆ
ಮುರಿದ ಮೇಲೇನು ನಿಮಗೆ ಗತಿ ಎನ್ನುವುದಕ್ಕೆ ನನ್ನ ತಮ್ಮನಿಗೆ ಕೊಡುವುದು ಎನ್ನುವ ತೀರ್ಮಾನವು ಬರುವಾಗಲೇ ನಮ್ಮ ಮನೆಯಿಂದ ಮಾಡಿಕೊಂಡೇ ನಾ ಬಂದದ್ದು.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಆದದ್ದರಿಂದ ಗೆದ್ದವ ನಾನಾದರೂ ವರಿಸುವ ಉದ್ದೇಶ ನನಗಿಲ್ಲದೆ ಇದ್ದದ್ದರಿಂದ ನಾನು ಮದುವೆ ಆಗಲಿಲ್ಲ
ಹ್ಮ್ ಹಾಗಾದ್ರೆ ವರಿಸುವ ಉದ್ದೇಶವೇ ಇಲ್ಲದಾದ್ರೆ ಬಂದಿರುವುದಾದ್ರೂ ಯಾಕೆ?
ನನ್ನ ತಮ್ಮನಿಗಾಗಿ.
ಯಾರ್ ಯಾರೋ ತರುವುದು, ಯಾರಿಗೋ ಮದುವೆಯನ್ನು ಮಾಡಿಸುವುದು ಚಂದ್ರವಂಶದ ಇತಿಹಾಸದಲ್ಲಿದೆಯೇ?
ಆ, ಆ, ಅದು ಬೇಕು ಅಂತ ಇಲ್ಲ, ಏನಿಲ್ಲ.
ಇಲ್ವಲ್ಲ. ಹಾಗಾದ್ರೆ ಕೆಲವರು ಚರಿತ್ರೆಯನ್ನು ನಿರ್ಮಿಸುವವರು, ಇನ್ನು ಕೆಲವರು ಚರಿತ್ರೆಯಿಂದ ನಡೆಯುವವರು.
ಹ್ಮ್ ಹ್ಮ್
ನೀವು ಗೆದ್ದು ತಂದು ತಮ್ಮನಿಗೆ ಮದುವೆ ಮಾಡಿಸಬೇಕು ಅಂತ ಆಗಿದ್ದರೆ ನೀವು ಮದುವೆಯಾಗದೆ ಉಳಿಯುವುದಕ್ಕೆ ಕಾರಣ ನಾನು ತಿಳಿಯಬಹುದೇ?
ಹ್ಮ್ ಹ್ಮ್ ಶಾಸ್ತ್ರದಲ್ಲೊಂದು ಲೋಪವೂ ಕಾಣುತ್ತದೆ.
ಏನು ಸ್ವಾಮಿಯೇ?
ಅಣ್ಣನಿಗೆ ಮದುವೆಯಾಗದೆ ತಮ್ಮನಿಗೆ ಮದುವೆ ಆಗಬಹುದಾ?
ಆ
ಅಣ್ಣ ಅವಿವಾಹಿತನಾಗಿರುತ್ತಾ ತಮ್ಮನಿಗೆ ಮದುವೆ ಆಗಕೂಡದು.
ಆ
ಶಾಸ್ತ್ರದಲ್ಲಿ ದೋಷ ಬರ್ತದೆ.
ಓ
ಆದ್ರೆ ಇಲ್ಲಿ ದೋಷ ಬರುವುದಿಲ್ಲ. ಯಾಕೆ ಗೊತ್ತೇ?
ಯಾಕಾಗಿ?
ಸರಸಿ ಜಾನನೇ,
ಓ
ಸರಸಿ ಜನನಿಗೆ ಬೇಳುವೆನು ಆ ಸರಸಿ ಜಾನನೆ ಕೇಳು ಬೇಡುವೆನು
ಪಿತನಾದ
ಪಿತನಾದ ಶಂತನು ಧರಣಿ ಬಾಲಗೆ ಸತ್ಯವತಿಯಳನು
ತಂದು ವಿವಾಹ ಮಾಡುವ ಕಾಲ
ತರುವ ಕಾಲದೊಳವಣ ಬಿದ ಗಂಧರನ ಬಳಿಯಳು ಗೇದೆ ಶಪಥವ.
ಶಪಥವನ್ನು ಗೈದೆ.
ತರುವ ಕಾಲದೊಳವಳ ಬಿದ ಗಂಧರನ ಬಳಿಯಳು ಗೇದೆ ಶಪಥವ. ಮರಣ ಪರ್ಯಂತರವು ಸತಿಯರ ನುರಿದೆ ರಾಜ್ಯವ ನಾಳೆ ಎನ್ನುತ್ತೋ. ಸರಸಿಯಾನನೆ ಏಳು ಏಳು
ಸರಸಿಜಾನನೇ, ಒಂದು ವಿಷಯದಲ್ಲಿ ನಮಗೆ ಭಿನ್ನತೆ ಬಂತು ಅಂತಾದ್ರೆ ಅಭಿಪ್ರಾಯ ವ್ಯತ್ಯಾಸವನ್ನು ಮೂಲದಲ್ಲಿಯೇ ಪರಿಹಾರ ಮಾಡಿಕೊಳ್ಳದೆ ಹೋದ್ರೆ ಒಳಗೆ ಮುಳ್ಳನ್ನೀಸಿ ಮೇಲಿಂದ ಮದ್ದು ಹಚ್ಚಿದ ಹಾಗಾಗ್ತದೆ.
ಆಚಾರ್ಯರೇ, ಆದರೆ ಹ್ಮ್ ಹೌದು.
ಮೇಲಿನಿಂದ ಯಾವ ವಿಧದ ಎಷ್ಟು ಕೊಟ್ಟ ವೈದ್ಯನ ಮದ್ದಾದರೂ ಫಲಿಸುವುದಿಲ್ಲ. ಯಾಕೆ?
ಹ್ಮ್ ಹ್ಮ್
ಒಳಗೆ ಮುಳ್ಳಿನ ಚೂರು ಇರುವುದರಿಂದ.
ಆ
ಹಾಗಾಗಿ ಮುಳ್ಳೆನ್ನುವ ಸಂಶಯವನ್ನು ಕಿತ್ತು ಕಳೆಯುವುದಕ್ಕೆ ನಾವು ಕೆಲವು ಸಲ ಜಿಜ್ಞಾಸುಗಳಾಗಬೇಕಾಗ್ತದೆ.
ಹ್ಮ್ ಆ
ಬದುಕಿನಲ್ಲಿ ನಾನಾ ವಿಧವಾದಂತಹ ಒಂದೊಂದು ಸಂದಿಗ್ಧಗಳನ್ನು ದಾಟುವ ಹೊತ್ತಿನಲ್ಲೆಲ್ಲ ನಮಗೆ ಅದರದ್ದಾದಂತಹ ಯೋಚನೆ ಯೋಜನೆಗಳು ಇದ್ದೇ ಇರ್ತವೆ.
ಹ್ಮ್ ಆ ಹ್ಮ್ ಹ್ಮ್
ಹೆಚ್ಚು ದೂರ ಯಾಕೆ ಹೋಗುವುದು?
ಏನು ಸ್ವಾಮಿ?
ಶ್ರೀರಾಮಚಂದ್ರನ ಬದುಕಿನಲ್ಲಿಯೂ ತಾಟಕಿ ಎದುರು ಬಂದಾಗ ಗುರುಗಳಾದಂತಹ ವಿಶ್ವಾಮಿತ್ರರಲ್ಲಿ ಕೇಳಿದ್ರಂತೆ, ಅವಳು ಹೆಣ್ಣಲ್ವೇ?
ಹ್ಮ್ ಏನೆಂದು? ಆ
ಆಗ ಸೂಕ್ತವಾದಂತಹ ಸಲಹೆಯನ್ನು ಅವರು ಕೊಟ್ಟ ಕಾರಣ ತಾಟಕಿಯನ್ನು ವರ್ಧಿಸುವುದಕ್ಕೆ ರಾಮಚಂದ್ರನಿಗೆ ಅನುಕೂಲ ಆಯಿತು.
ಹ್ಮ್ ಹ್ಮ್
ಹಾಗಾದರೆ ಸಂದೇಹವನ್ನು ಯಾಕೆ ವ್ಯಕ್ತೀಕರಿಸಿದ?
ಆ
ನಮಗೆ ಸಂದೇಹ ಉಂಟು ಅಂತ ಮಾತ್ರ ಅಲ್ಲ, ಜನರ ಬಾಯಿಯಲ್ಲಿ ನಾಳೆ ಅದೊಂದು ಸಂಶಯವಾಗಿ ಹೊರಟಿತು ಅಂತಾದ್ರೆ ಅದಕ್ಕೆ ಪರಿಹಾರವನ್ನು ಅವತ್ತೇ ಕಂಡುಕೊಂಡದ್ದು.
ಹ್ಮ್ ಹ್ಮ್ ಆ ಆ
ಇಲ್ಲಿಯೂ ಅಷ್ಟೇ. ಈಗ ಸಂದೇಹವನ್ನು ನಿನ್ನಲ್ಲಿ ಹೇಳಿ ಪರಿಹರಿಸಬೇಕಾ?
ಹ್ಮ್
ಆದ್ರೆ ನೀನು ಕೇಳಿದ್ದಕ್ಕಾಗಿ ಹೇಳದೇ ಇರುವುದಾ?
ಆ
ಈ ಕಾಲದಲ್ಲಿ ಹೆಣ್ಣುಮಕ್ಕಳಿಗೆ ಸ್ವಾತಂತ್ರ್ಯ ಇಲ್ಲ.
ಹ್ಮ್
ತಂದಿರುವಂತಹ ನಿನ್ನನ್ನು ವರಿಸತಕ್ಕದ್ದು ಅಂತ ಹೇಳಿದರೆ ಮತ್ತೆ ಮಾತಾಡ್ಲಿಕ್ಕಿಲ್ಲ.
ಹ್ಮ್ ಹ್ಮ್
ನಾನು ತಂದ ಹಾಗೆ ತಿಂಗಳೊಂದಾದ್ರೂ ನೀವು ಯಾಕೆ ಮಾತಾಡಲಿಲ್ಲ?
ಹ್ಮ್ ಹ್ಮ್ ನಿಮ್ಮ ಅಧೀನವೇ ನಾವು
ನಿಮಗೆ ಹಕ್ಕಿಲ್ಲ. ನನ್ನ ತಮ್ಮನಾದಂತಹ ವಿಚಿತ್ರ ವೀರವನ್ನು ವರಿಸುತ್ತೀರಾ
ಎನ್ನುವಂತ ಒಂದು ಹೇಳಿಕೆ ಇದ್ದದ್ದರಿಂದ
ಇದ್ದದ್ದರಿಂದ ನಿಮಗೆ ಮಾತಾಡುವುದಕ್ಕೆ ಅವಕಾಶ ಆಯಿತು.
ನಾವು ಕೇಳಿಕೆಯನ್ನು ಮುಂದಿಟ್ಟೆವು.
ಮಾತಿಗೆ ತೊಡಗಿದ ಮೇಲೆ ಅದಕ್ಕೊಂದು ಮುಖವಾಗಿ ಉತ್ತರವನ್ನು ಕೊಡುವಲ್ಲಿ ನಮಗೇನು ಸಂದೇಹ ಇಲ್ಲ.
ಆ ಹ್ಮ್
ನನ್ನ ಜೀವಮಾನದಲ್ಲಿ ಒಂದು ಘಟನೆ ನಡೆದು ಹೋಗಿದೆ.
ಏನದು?
ಇದು ಲೋಕವ್ಯಾಪಿ, ಇಲ್ಲಿ ಅವರಿಗೆ ಮಾತ್ರ ಅಲ್ಲ, ದೇವಲೋಕದವರಿಗೆ ಸಂಬಂಧಪಟ್ಟು ಇದು ತಿಳಿದದ್ದೇ.
ಆ ಹ್ಮ್.
ದೇವವ್ರತ ನಾಮಕನ.